ನಮಸ್ತೆ, ಚಿಕ್ಕನಾಯಕನಹಳ್ಳಿ ತಾಲೂಕು. ಇದು ನೋಡಿ, ಇಲ್ಲಿ ಜನರಲ್ ಪ್ರಾಪರ್ಟಿ ಫುಲ್ ಈಲ್ಡ್ ಬರೋದು 6 ಎಕರೆ 17 ಗುಂಟೆ. ಈ ಜಮೀನಲ್ಲಿ 3 ಬೋರ್ ಐತೆ, ಒಂದು ಟ್ರಾನ್ಸ್ಫಾರಮ್ 100 kVದು ಜಾಯಿಂಟ್ ಐತೆ. ಅಣ್ಣ ತಮ್ಮ ಇಬ್ರಿಗೂ, ಇವ್ರಿಗೂ ಇನ್ನೂ ಒಂದು ಬೋರ್ ಹಾಕ್ಕೊಂಡ್ರು ತೊಂದರೆ ಇಲ್ಲ. ಈ 2 ಬೋರಲ್ಲಿ ಸಖತ್ ನೀರು. ಮಾರ್ತಿರೋ ಉದ್ದೇಶ, ಈ ಜಮೀನು ಬಂದು ಫಾದರ್ ಡೆತ್ ಆಗವ್ರೆ, ಇಬ್ಬರು ಹೆಣ್ಮಕ್ಳಿರೋದ್ರಿಂದ ಜಮೀನು ಮಾರಾಟಕ್ಕೆ ಇಕ್ಕವ್ರೆ. ಈ ಜಮೀನು ತುಂಬ ಚೆನ್ನಾಗೈತೆ, ಒಳ್ಳೆ ಈಲ್ಡ್ ಬರೋದು. ಮಾವು ಐತೆ, ಸುತ್ತ ಟೀಕ್ ಗಿಡ ಐತೆ, ತ್ಯಾಗ ಐತೆ, ಎಬೇವು ಐತೆ, ಹಲಸಿನ ಮರ ಹಾಕವ್ರೆ ಮಧ್ಯದಾಗೆ, ಸಪೋಟ ಗಿಡ ಅವೆ, ಸುತ್ತಲೂ ಫೆನ್ಸಿಂಗ್ ಮಾಡವ್ರೆ. ವಾಟರ್ ಸೋರ್ಸ್ ಸೂಪರ್ ಆಗೈತೆ ಸರ್. ಇದು ನೋಡ್ರಿ, ಏನು ಇದು ಮಾವು ಕಾಣ್ತಿರೋದು ಎಲ್ಲ ವೆರೈಟಿ ಗಿಡ ಹಾಕವ್ರೆ, ಬಾದಾಮಿ, ಅಲ್ಫಾನ್ಸು ಎಲ್ಲ ಇದೆ. ಇದ್ರಿಗೆ ಒಂದು ಸೀಟಿಂದು ವಾಸದ ಮನೆ ಐತೆ, ಜನರಲ್ ಪ್ರಾಪರ್ಟಿ. ನೋಡಿ, ಅಲ್ಲಿ ಕಾಣ್ತಾ ಇರೋದು ಒಂದು ಬೋರು, ಮತ್ತು ಇಲ್ಲೊಂದು ಬೋರ್ ಇದೆ ನೋಡ್ರಿ. ನೀರು ಸಖತ್ತಿದೆ. ಏನು ಅಂದರೆ ನೋಡ್ಕೊಳೋರು ಇಲ್ಲದ ಕಾರಣಕ್ಕೆ ಕೊಡ್ತಾ ಇರೋದು. ಮಕ್ಳುಗಳೆಲ್ಲ ಬಂದು ಬೆಂಗಳೂರಲ್ಲವ್ರೆ. ನಾಳೆ ರಿಜಿಸ್ಟರ್ ಆಗುವಷ್ಟು ಪೇಪರ್ ರೆಡಿ ಐತೆ. ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ತೊಂದರೆ ಇಲ್ಲ. ಒಂದೆರಡು ವರ್ಷದಿಂದ ತೋಟ ಡಲ್ ಮಾಡವ್ರೆ. ಗೊಬ್ಬರ ಒಂದು ಕೊಟ್ಟರೆ ಗೇಮೆ ಉಳುಮೆ ಮಾಡಿದ್ರೆ ಸಾಕು. ನೋಡ್ರಿ, ಏನು ಇದು ನೋಡಿ, ಕಾಯಿ ನೋಡಿ, ಒಳ್ಳೆ ಒಳ್ಳೆ ತೂಕ ಬರ್ತವೆ ಕಾಯಿ. ಯಾವುದೇ ರೀತಿ ಇಲ್ಲಿ ಕಳ್ತನ ಇಲ್ಲ ಇಲ್ಲಿ. ನೋಡಿ, ಎಲ್ಲ ತೋಟಕ್ಕೆಲ್ಲ CC camera ಹಾಕೊಂಡವ್ರೆ. ಎಲ್ಲ ಬೆಂಗಳೂರಲ್ಲಿ ಡ್ಯೂಟಿ ಇರೋದ್ರಿಂದ ಅಲ್ಲಿ ನೋಡ್ಕೊಂಡವ್ರೆ. 6 ಎಕರೆ 17 ಕುಂಟೆ, ಒಂದು 270 ತೆಂಗಿನ ಗಿಡ ಬರುತ್ತೆ, ಒಂದು 800 ಅಡಿಕೆ ಗಿಡ ಬರುತ್ತೆ. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ಸುತ್ತಲೂ ಫೆನ್ಸಿಂಗ್ ಐತೆ. ಜನರಲ್ ಪ್ರಾಪರ್ಟಿ. ನಾಳೆ ರಿಜಿಸ್ಟರ್ ಆಗುವಷ್ಟು ಪೇಪರ್ ರೆಡಿ ಐತೆ. ಯಾರಿಗಾನ ಬೇಕಿರೋರಿಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತು ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇದೇ ಥರ ಜನರಲ್ ವಿಡಿಯೋ ಅಪ್ಡೇಟ್ ಮಾಡ್ತಿರ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಇದು ಬೆಂಗಳೂರು ಬಂದು 160 ಕಿಲೋಮೀಟ್ರ್ ಆಗುತ್ತೆ. ತುಮಕೂರು 69 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಗೆ ಟಾರ್ ರೋಡ್ ಬಂದು 1.25 ಕಿಲೋಮೀಟ್ರ್ ಆಗುತ್ತೆ. ನಕಾಶೆ ರೋಡ್ ಐತೆ, ಯಾವುದೇ ರೀತಿ ತೊಂದರೆ ಇಲ್ಲ. Okay, thank you, thank you for watching.